ಮೈತ್ರೇಯ ಪರಿಪಪ್ರಚ್ಛ. ಅದರಲ್ಲಿ ಅವಳು ಹಲವು ರೀತಿಯಿಂದ ಭೂವರಾಹನನ್ನ ಪ್ರಾರ್ಥಿಸಿದ್ಲು. ಭೂವರಾಹನ ವಿಶೇಷ ಗುಣಗಳನ್ನ ಅವಳು ಉಲ್ಲೇಖ ಮಾಡ್ತಾ ನಮ್ಮ ಮುಂದೆ ತೆರೆದಿಟ್ಲು. ಸರ್ಗ ಪ್ರವೃತ್ತಿರ್ಭವತೋ ಜಗತಾಮುಪಕಾರಿಣಿ ಭವತ್ಯೇಷಾ ನಮಸ್ತೆ ಶನ್ನೋ ದೇಹ್ಯಬ್ಜಲೋಚನ. ನಿತ್ಯದಲ್ಲಿ ಪ್ರಾರ್ಥನೆ ಮಾಡ್ಲಿಕ್ಕಿರುವ ತುಂಬಾ ಚಂದದ ಶ್ಲೋಕ ಇದೆರಡು ಮೂರು ಹಿಂದೆಯಿಂದ ಬಂದದ್ದೆಲ್ಲವೂ ಕೂಡ. ನೀನು ಈ ವಸ್ತುಗಳನ್ನೆಲ್ಲ ನಿರ್ಮಾಣ ಮಾಡಿ ಅದು ಕಾರ್ಯರೂಪಕ್ಕೆ ಬರುವಂತೆ ಮಾಡುವಂತಹ ಮಹಾ ಕೆಲಸ ಏನಿದೆ ಅದು ಇಡೀ ಜಗತ್ತಿಗೆ ಉಪಕಾರಕವಾದದ್ದು. ಅಂಥದ್ದೊಂದು ಉಪಕಾರಕವಾದ ಕೆಲಸವನ್ನ ನೀನಿಷ್ಟು ಶ್ರದ್ಧೆಯಿಂದ ಮಾಡ್ತಿ. ನಿನ್ನ ಆ ಕೈಂಕರ್ಯದಲ್ಲಿರುವ ಆಸಕ್ತಿ ನಮಗೆ ಎಷ್ಟು ಮಾತ್ರಕ್ಕೂ ಪ್ರೋತ್ಸಾಹದಾಯಕವಾದದ್ದು, ಸ್ಫೂರ್ತಿಯನ್ನ ತುಂಬುವಂಥದ್ದು, ನಾವು ಅದೇ ರೀತಿ ಬದುಕಬೇಕು ಅಂತ ನಮಗೆ ಧೈರ್ಯವನ್ನು ಕೊಟ್ಟು ಹೆಚ್ಚಿಸುವಂಥದ್ದು. ಅದನ್ನ ಶನ್ನೋ ದೇಹಿ ಅಬ್ಜಲೋಚನ, ಶಂ ನಹ ದೇಹಿ, ನಮಗೆ ಆನಂದವನ್ನ ಅಬ್ಜಲೋಚನ, ಓ ಕಮಲ ದಳ ನೇತ್ರನೇ, ಆನಂದವನ್ನ ನಮಗೆ ನೀಡು. ಚತುರ್ಮುಖನೇ ಮೊದಲಾದ ಎಲ್ಲರನ್ನೂ ಕೂಡ ಕಣ್ಣಲ್ಲಿಟ್ಟು ನೋಡಿಕೊಳ್ಳುವವ. ಅಬ್ಜಲೋಚನ ಅಂತಂದ್ರೆ ಅವನ ಅಬ್ಜಜ, ಕಮಲವೇ ಅವನು ಅಂತ ಇಟ್ಟುಕೊಂಡ್ರೆ ಹಾಗೆ ಹೇಳ್ಬೋದು. ಅಥವಾ ಕಣ್ಣಿನಿಂದಲೇನೆ ಅಬ್ಜವನ್ನು ಸೋಲಿಸಿದವನು. ಸತ್ವೋದ್ರಿಕ್ತೋಸಿ ಭಗವನ್ ಗೋವಿಂದ ಪೃಥಿವೀ ಮಿಮಾಂ ಸಮುದ್ಧರ ಭವಾಯೇಷ ಶನ್ನೋ ದೇಹ್ಯಬ್ಜಲೋಚನ. ಸತ್ವೋದ್ರಿಕ್ತೋಸಿ, ಸತ್ವ ಅಂದ್ರೆ ಏನು? ಈ ಗುಣದಲ್ಲಿ ಹೇಳುವ ಸತ್ವ ಅಲ್ಲ. ಸತ್ವ ಅಂತಂದ್ರೆ ವಸ್ತುವಿನ ಯಥಾಸ್ಥಿತಿಯನ್ನ ನಿಯಂತ್ರಿಸುವ ಶಕ್ತಿ, ಅದರ ಭಾವ. ಸತ್ವ ಅಂದ್ರೆ ಆನಂದ ಸ್ವರೂಪ ಅಂತನೂ ಒಂದರ್ಥ ಇದೆ. ನಿಜವಾಗಿ ಇರುವುದು ಅಂದ್ರೆ ಏನ್ ಹೇಳಿ? ಸುಖವಾಗಿರುವುದು ಅನ್ನೋದನ್ನೇ ಇರುವುದು ಅಂತ ಹೇಳುದು. ಇದ್ರೆ ಅವ್ರು ಹಾಗಿರ್ಬೇಕು, ಅದೇನ್ರಿ ಅವ್ರು ಹಾಗಿರ್ಬೇಕು ಅಂದ್ರೆ ಪರಿಪೂರ್ಣತೆ ಇದೆ ಅವ್ರಿಗೆ, ಅವ್ರ ಹತ್ರ ಕಾರ್ ಇದೆ ಅಂದ್ರೆ ನಾವು ಲೋಕದ ವ್ಯವಸ್ಥೆಯಿಂದ ಮಾತಾಡ್ತಾ ಇದ್ದೇನೆ. ಅವ್ರ ಹತ್ರ ಮನೆ ಇದೆ, ಕಾರ್ ಇದೆ, ಒಳ್ಳೆ ಕೆಲಸ ಇದೆ, ಒಳ್ಳೆ ಅಂದ್ರೆ ತೋಟ ಇದೆ, ಬೇಕಾದ ಕಾಲ ಕಾಲಕ್ಕೆ ಸಿಗುವ ಹಣ್ಣುಗಳು ಸಿಗ್ತವೆ, ಒಳ್ಳೆ ಬಂಧುಗಳಿದ್ದಾರೆ, ಮಿತ್ರರಿದ್ದಾರೆ, ಮನೆ ತುಂಬಾ ಬೇರೆ ಬೇರೆ ತರದ ಅವ್ರಿಗೆ ಯಾವ್ದು ಇಷ್ಟವೋ ಅದಕ್ಕೆ ಬೇಕಾದ ರೀತಿಯ ವ್ಯವಸ್ಥೆ ಇದೆ. ಇದ್ರೆ ಹಾಗಿರ್ಬೇಕ್ರಿ. ಅಂದ್ರೆ ಇರುವುದು ಅಂದ್ರೆ ನೆಮ್ಮದಿಯಿಂದ ಇರುವುದು, ಪರಿಪೂರ್ಣವಾಗಿರುವುದು, ಯಾವುದೇ ದೋಷಗಳಿಲ್ಲದೆ ಬೇಸರಗಳಿಲ್ಲದೆ ಬದುಕುವುದು ಅನ್ನುವುದನ್ನ ಇರುವುದು ಅಂತ ಹೇಳುವುದು. ಸತ್ವ ಅಂದ್ರೆ ಇರುವಿಕೆಯ ಪರಾಕಾಷ್ಠೆ. ಇರುವುದು ಅಂದ್ರೆ ಹೀಗಿರ್ಬೇಕು ಅನ್ನೋದನ್ನ ಇನ್ನು ಇದ್ರಲ್ಲಿ ಯಾವುದೋ ಬಾಕಿ ಇತ್ತು, ಹೀಗೊಂದಾದ್ರೆ ಚೆನ್ನಾಗಿತ್ತು ಅಂತ ಹೇಳಿಕೊಳ್ಳಿಕ್ಕೆ ಬಾರದೇ ಇರುವ ಸ್ಥಿತಿಯ ಆನಂದ ಏನಿದೆ ಅದು ಪರಮಾತ್ಮನದ್ದು ಮಾತ್ರ. ಅದನ್ನ ಸತ್ವ ಅಂತ ಕರೀತಾರೆ. ಸತ್ವೋದ್ರಿಕ್ತೋಸಿ, ಇರುವಿಕೆಯ ತುತ್ತ ತುದಿಯನ್ನ ಆನಂದದಿಂದ ಮುಟ್ಟಿರುವ ನಿನಗೆ ಒಳಗಿನಿಂದ ಬರುವ ಆ ಸ್ಫೂರ್ತಿ ಏನಿದೆ, ಯಾವ ಕ್ರಿಯೆಗಳು ಕೂಡ ನಿನ್ನಲ್ಲಿ ಅಯ್ಯೋ ಇದೊಂದು ಶುರುವಾಯ್ತಾ ಅಂತ ನಿನ್ಗೆ ಒಂದು ಅದರ ಬಗ್ಗೆ ಬೇಸರವಾಗಲಿ, ಇದು ಯಾಕಾದ್ರೂ ಹೀಗೆಲ್ಲ ಮಾಡ್ಬೇಕಪ್ಪ, ಸೃಷ್ಟಿ ಮಾಡ್ಬೇಕಲ್ಲ, ಅದು ಇದೊಂದು ಕಿರಿಕಿರಿ ಶುರು ಆಯ್ತಲ್ಲ ಅಂತ ಭಾವನೆನೇ ಬರದಂತೆ ಜಗತ್ತಿನ ಎಲ್ಲ ಕಾರ್ಯವನ್ನು ನಡೆಸಿದವನು ನೀನು. ಆದ್ರಿಂದಾಗಿ ಉದ್ರಿಕ್ತೋಸಿ, ಜಗತ್ ಸತ್ವದ ಉದ್ರೇಕಕ್ಕೆ ಒಳಗಾಗಿದ್ದಿ. ಸತ್ವದಿಂದ ಅಂಥ ಒಂದು ಪರಿಪೂರ್ಣ ನೆಮ್ಮದಿಯ ಬದುಕು ಉಂಟಾದಾಗ ಯಾರಿಗಾದ್ರೂ ಇದನ್ನ ನಾನು ಈ ರೀತಿ ಬದುಕ್ಲಿಕ್ಕಾಗತ್ತೆ ಅಂತ ತೋರಿಸ್ಕೊಳ್ಬೇಕು, ಅಥವಾ ಈ ರೀತಿ ಬದುಕುವುದೇ ನಿಜವಾದ ಬದುಕು ಅನ್ನೋದನ್ನ ಎಲ್ರಿಗೂ ಅರ್ಥ ಮಾಡಿಸ್ಬೇಕು ಅಂತ ಒಂದು ಪ್ರವೃತ್ತಿ ಬರುತ್ತೆ. ಅದಕ್ಕೆ ಹೇಳಿದ್ದು ಹಾಗೆ ಸತ್ವದಿಂದ ಪ್ರೇರಿತನಾಗಿ ನೀನು ಭಗವನ್ ಗೋವಿಂದ ಇಮಾಂ ಪೃಥಿವೀಂ ಸಮುದ್ಧರ, ನೀನು ಯಾವಾಗ್ಲೂ ಆನಂದಮಯನೇ ಆಗಿದ್ದಿ. ಸತ್ವೋದ್ರಿಕ್ತೋಸಿ ಅಂದ್ರೆ ಆನಂದಮಯನೇ ಆಗಿದ್ದಿ. ಈಗ ಈ ಪೃಥಿವಿಯನ್ನ ಗೋವಿಂದ, ಭೂಮಿಯನ್ನ ರಕ್ಷಿಸುವವನೇ, ಗೋವಿಂದ ಶಬ್ದದ ಅರ್ಥವೇ ಭೂಮಿಯನ್ನ ಪಾಲಿಸುವವ ಅಂತ ಅರ್ಥ. ಇಮಾಂ ಪೃಥಿವೀಂ, ಈ ಪೃಥಿವೀ ದೇವಿಯನ್ನ ಸಮುದ್ಧರ ಭವಾಯ, ಅವಳ ನಿಜವಾದ ಇರುವಿಕೆ ಈಶಾ ಅಂತ, ಭವಾಯ ಈಶ, ಸರಿಯಾದ ಇರುವಿಕೆಗಾಗಿ ಓ ಈಶನೇ ನಾರಾಯಣನೇ ಸಮುದ್ಧರ, ಇರುವುದು ಅನ್ನುವುದರ ಸರಿಯಾದ ಸ್ಥಿತಿಯನ್ನು ಹೊಂದುವುದಕ್ಕೋಸ್ಕರ ನೀನು ನಮಗೆ ಸಹಾಯವನ್ನು ಉಂಟು ಮಾಡು. ಶನ್ನೋ ದೇಹಿ ಅಬ್ಜಲೋಚನ, ನಮಗೆ ಶಂ ಆನಂದವನ್ನ ಅಬ್ಜಲೋಚನನೇ ಕೊಡು ಅನ್ನುವ ಪ್ರಾರ್ಥನೆಯನ್ನ. ಪೃಥ್ವಿ ತುಂಬಾ ಒಳ್ಳೆ ಪ್ರಾರ್ಥನೆ. ಪೃಥ್ವಿಯ ಪ್ರಾರ್ಥನೆ ಅಂತಂದ್ರೆ ಅದು ಬಹಳ ಎತ್ತರದ ಪ್ರಾರ್ಥನೆ ಅಂತಾನೆ, ಯಾಕಂದ್ರೆ ಎಲ್ಲವನ್ನು ಸಹಿಸಿ ಅವಳು ಮಾತಾಡುವಂಥದ್ದು. ಸುಮ್ಮನೆ ಈ ಲದ್ದಿ ಜೀವಿಗಳ ತರ AC ಕಾರಲ್ಲಿ ಕೂತ್ಕೊಂಡು ಪ್ರಕೃತಿಯ ರಕ್ಷಣೆ ಆಗ್ಬೇಕು ಅಂತ ಭಾಷಣ ಕೊಡ್ತಾ ಇರ್ತಾರೆ. ಸುಮಾರು ಇಂಥದ್ದೆಲ್ಲ ಹುಚ್ಚು ಹುಚ್ಚು ತುಂಬಾ ಇದೆ. ಮಾಂಸಾಹಾರ ತಿನ್ಕೊಂಡು ಬಂದು ಪ್ರಾಣಿದಯಾ ಸಂಘದ ಅಧ್ಯಕ್ಷರಾಗಿರ್ತಾರೆ. ಅವ್ರು ಏನ್ ಕೆಲಸ ಮಾಡ್ತಿರ್ತಾರೋ ಅದಕ್ಕೆ ವಿರುದ್ಧವಾದ ರೀತಿ ಬದುಕ್ತಾ ಇರ್ತಾರೆ. ಆದ್ರೆ ತಾವು ತುಂಬಾ ಆಕ್ಟಿವಿಟ್ಸು, ಸಮಾಜದ ಸಮಸ್ಯೆಗಳನ್ನು ಪರಿಹಾರ ಮಾಡ್ಲಿಕ್ಕೋಸ್ಕರನೇ ನಾವು ಹುಟ್ಟಿ ಬಂದವರು. ಅವರ ಮನೆಯಲ್ಲೇ ಎಷ್ಟೋ ಜನ ಮನುಷ್ಯರಿಗೆ ಇನ್ನಿಲ್ಲದಂತೆ ಅನ್ಯಾಯ ಮಾಡಿರ್ತಾರೆ. ಆಮೇಲೆ ಹ್ಯೂಮನ್ ರೈಟ್ ಅಂತ ಬೊಬ್ಬೆ ಹೊಡಿತಾ ವೈಲೇಷನ್ ಆಗ್ತಾ ಇದೆ, ಹಾಗಾಗ್ತಿದೆ, ಹೀಗಾಗ್ತಿದೆ, ಮಾಡ್ಲಿ, ಅದು ಒಳ್ಳೇದು. ಆದ್ರೆ ಅವರು ನಿಜವಾಗಿಯೂ ಆ ಕನ್ಸರ್ನ್ ಅವ್ರ ಹತ್ರ ಇದೆಯಾ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಅದಿದ್ದಾಗ ಆ ಕಾರ್ಯದಲ್ಲಿ ಯಾವತ್ತೂ ಅನ್ಯಾಯ ಉಂಟಾಗಲ್ಲ. ಆ ಕಾರ್ಯದಲ್ಲಿ ಸ್ವಾರ್ಥ ಅಥವಾ ತಮ್ಗೆ ಬೇಕಿರುವ ಪಕ್ಷದ ಬಗ್ಗೆ ಮಾತ್ರ ಮಾತಾಡುವುದು ಅನ್ನುವ ಹುಚ್ಚಿರಲ್ಲ. ತಪ್ಪು ಮಾಡಿದ್ರೆ ಯಾವ ಪಕ್ಷದವ್ರು ಮಾಡಿದ್ರು ತಪ್ಪೆ, ಯಾವ ದೇಶದವ್ರು ಮಾಡಿದ್ರು ತಪ್ಪೆ, ಯಾವ ಭಾಷೆಯವ್ರು ಮಾಡಿದ್ರು ತಪ್ಪೆ, ಯಾವ ಗಡಿಯವ್ರು ಮಾಡಿದ್ರು ತಪ್ಪೆ. ಇನ್ನು ಇದ್ರೊಳಗೆ ಇನ್ನೆಷ್ಟೆಷ್ಟು ವಿಭಾಗಗಳಿಯೋ ಅದೆಲ್ಲಾ ವಿಭಾಗಗಳಿಗೂ ಮೀರಿದಂತೆ ಪರಮಾತ್ಮನ ಶಕ್ತಿಯನ್ನ ಲೋಕದಲ್ಲಿ ತುಂಬಿಸ್ಬೇಕು ಅನ್ನೋದಕ್ಕೋಸ್ಕರ ಚತುರ್ಮುಖ ಹೀಗೆ ಕೇಳ್ಕೊಳ್ತಾನೆ. ತತ್ವೋದ್ರೇಕ ಅನ್ನೋದು ಒಂದು ರೀತಿ ಭಗವಂತನ ಸಹಜ ಗುಣ. ಅದು ಯಾವಾಗ್ಲೂ ಯಾವುದೋ ವ್ಯಕ್ತಿಯನ್ನು ನೋಡಿದಾಗ ಅಥವಾ ಯಾವುದೋ ವಿಶೇಷ ಸಮಯ ಬಂದಾಗ ಮಾತ್ರ. ಕೆಲವರಿಗೆ ಸ್ವಾತಂತ್ರ್ಯ ದಿನಾಚರಣೆ ಬಂದ ದಿವಸ ಮಾತ್ರ ದೇಶಭಕ್ತಿ ಉಕ್ಕಿ ಹರಿಯುತ್ತೆ, ಬೇರೆ ದಿವಸ ಎಲ್ಲ ಮಲ್ಕೊಂಡ್ಬಿಟ್ಟಿರ್ತಾರೆ. ಅಥವಾ ಯುಗಾದಿ ಬಂದಾಗ್ಲೇ ಹೊಸ ವರ್ಷ ಅಂತ ಅನ್ನೋದು ಅವರಿಗೆ ಜಾಗೃತಿ ಆಗುತ್ತೆ. ಅವರು ಡಿಸೆಂಬರು ಆಚೆ ಮಾಡಿರ್ತಾರೆ, ಇಲ್ಲಿ ಇದನ್ನು ಕೂಡ ಹೌದು ಅಂತ ಸಮರ್ಥಿಸ್ಲಿಕ್ಕೆ ಬರ್ತಾರೆ. ಅವರಿಗೊಂದು ಸರಿಯಾದ ಸ್ಥಿತಿ ಇರುವುದಿಲ್ಲ. ಯಾವಾಗ ಪ್ರಾಮಾಣಿಕವಾದ ಸ್ಫೂರ್ತಿ ಇರುತ್ತೋ ಅಲ್ಲಿ ಅಪ್ರಾಮಾಣಿಕವಾದಂತಹ ಪ್ರವೃತ್ತಿ ಮುಂದುವರಿಲಿಕ್ಕೆ ಅದು ಬಿಡಲ್ಲ. ಇಮಾಂ ಪೃಥಿವೀಂ ಭಗವನ್ ಸಮುದ್ಧರ, ಈ ಪೃಥಿವಿಯನ್ನ ಸಮ್ಯಕ್ ಉದ್ಧಾರ, ಬರೀ ಉದ್ಧಾರ ಅಂತ ಹೇಳಿಲ್ಲ, ಸಮುದ್ಧಾರ ಅಂತ ಕೇಳಿಕೊಂಡವಳು. ಹರ ಎತ್ತಿಕೋ, ಉದ್ಧರ ಮೇಲಕ್ಕೆತ್ತಿಕೋ, ಸಮ್ಯಕ್ ಉದ್ಧರ ಚೆನ್ನಾಗಿ ಕೆಳಕ್ಕೆ ಬೀಳದಂತೆ ಎತ್ತಿಕೋ. ಯಾಕೆ? ಭವಾಯ ಬೆಳೆಯುವುದಕ್ಕಾಗಿ, ಭವಾಯ ಎಲ್ಲರನ್ನು ಬೆಳೆಸುವುದಕ್ಕಾಗಿ, ಈಶಾ ನೀನು ಸಮರ್ಥನಿದ್ದಿ. ಶಂನೋ ದೇಹಿ ದ್ವಿವತ್ವದೇ, ಓ ಶಂ ಆನಂದದ ಪರಾಕಾಷ್ಠೆಯನ್ನು ಹೊಂದಿದವನ ಸುಖಕ್ಕೆ ಸಮನಾದ ಸುಖವುಳ್ಳ.
ಈ ಅಬ್ಜಲೋಚನ ಪರಸೌಖ್ಯವನ್ನ ಕೊಡು ಎಲ್ರಿಗೂ. ಭವಾಯ ಸುಖ, ಭವ ಅಂತಂದ್ರೆ ಸುಖ ಅಂತನೂ ಅರ್ಥ, ಸಂತೋಷ ಅಂತನೂ ಅರ್ಥ. ಲೋಕಕ್ಕೆ ಸುಖವಾಗ್ಲಿ ಅನ್ನೋ ದೃಷ್ಟಿಯಿಂದ ಎಲ್ಲರ ಬದುಕಿನ ನೆಮ್ಮದಿಯನ್ನ ಹೆಚ್ಚಿಸು. ಪರಾಶರ, ಮುಂದೆ ಪರಾಶರರು ಮಾತಾಡುತ್ತಾರೆ. ಏವಂ ಸಂಸ್ತೂಯಮಾನಸ್ತು ದೇವೈರ್ದೇವೋ ಮಹೀಧರ ಉಜ್ಜಹಾರ ಕ್ಷಿತಿಂ ಕ್ಷಿಪ್ರ ನ್ಯಸವಾಂಶ್ಚ ಮಹಾರ್ಣವೇ. ಏವಂ ಸಂಸ್ತೂಯಮಾನಸ್ತು ಭೂದೇವಿ ಪರಮಾತ್ಮನನ್ನ ಈ ರೀತಿಯಾಗಿ ವಿಚಿತ್ರವಾಗಿ ಪ್ರಾರ್ಥನೆ ಮಾಡ್ತಾ ಇರಬೇಕಾದ್ರೆ ದೇವತೆಗಳಿಗೂ ಒಡೆಯನಾದ ನಾರಾಯಣನು ಮಹೀಧರಃ ಬೆಟ್ಟವನ್ನು ಹೊತ್ತವನಾಗಿ ಕ್ಷಿತಿಂ ಕ್ಷಿಪ್ರಂ ಉಜ್ಜಹಾರ, ಆಮೇಲೆ ಮಧ್ಯದಲ್ಲಿ ಸಮುದ್ರದ ಮಧ್ಯದಲ್ಲಿ ತಂದು ನಿಲ್ಲಿಸಿದ. ಮುಳುಗಿ ಹೋಗಿತ್ತು, ಮತ್ತೆ ಭೂಮಿಯನ್ನ ಕಕ್ಷೆಯಲ್ಲಿ ಕೂಡಿಸಿದ. ಒಟ್ಟದರ ತಾತ್ಪರ್ಯ ನಮ್ಗೆ ಅರ್ಥ ಆಗ್ಲಿಕ್ಕೋಸ್ಕರ ಅವ್ರು ಹೇಳಿದ್ದು ನ್ಯಸ್ತವಂಶ ಮಹಾರ್ಣವೇ. ಹೀಗೆ ಈ ಶ್ಲೋಕಗಳ ಸಾಲೆ ತುಂಬಾ ಚಂದ. ಕ್ಷಿಪ್ರಂ ಮಹಾರ್ಣವೇ ನ್ಯಸ್ತವಾನ್, ಮಹಾಸಮುದ್ರದಲ್ಲಿ ಇಡೀ ಭೂಮಿಯನ್ನು ಎತ್ತಿಕೊಂಡವನು ಚತುರ್ಮುಖ ಹೇಳಿದ ಅನ್ನುವ ಕಾರಣಕ್ಕೆ, ಯಾರು ಹನುಮಂತ ಹೇಳಿದ ಕಾರಣಕ್ಕೆ ಹಿಂದಿನ ಒಂದು ಘಟನೆಯನ್ನು ಮುಂದೆ ಅದರ ವಿವರ ಕೊಡ್ತಾರೆ. ಕ್ಷಿಪ್ರಂ ಕ್ಷಿತಿಂ ಉಜ್ಜಹಾರ, ಬೇಗನೆ ಅದರ ಸರಿಯಾದ ಸ್ಥಳದಲ್ಲಿ ಅದನ್ನು ಕೂಡಿಸಬೇಕಾದದ್ದನ್ನ ಪರಮಾತ್ಮ ಹಾಗೆ ನ್ಯಸ್ತವ ಇಟ್ಟ. ಎಲ್ಲಿ ಸಮುದ್ರದ ಅಡಿಯಲ್ಲಿತ್ತು ಅಲ್ಲಿಂದ ಎತ್ತಿದ, ಎಲ್ಲಿ ಕ್ಷಿತಿ ಹೋಗಿ ಸೇರ್ಬೇಕು ಅಲ್ಲಿಗೆ ಊರಿದ. ಮಹಾರ್ಣವದ ಮಧ್ಯದಲ್ಲಿ ಭೂದೇವಿಯನ್ನ ತಂದು ಕೂಡಿಸಿದ, ಭೂತಾಯಿಯನ್ನ ಬಂದು ಯಥಾಸ್ಥಿತಿಯಲ್ಲಿ ಜೋಡಿಸಿದ. ಅಲ್ಲ, ಭೂಮಿ ಪ್ರಳಯದ ಮೇಲೆ ಇರುವುದಾದ್ರೆ ಅಡಿಯಲ್ಲಿ ಇನ್ನೂ ಪ್ರಳಯ ಇರಬೇಕಲ್ವಾ ಅಂತ ಬಗ್ಗೆ ನೋಡಿದ್ರೆ ಏನೂ ಸಿಗಲ್ಲ. ಪರಾಶರ ಮತ್ತೆ ಮಾತು ಮುಂದುವರಿಸ್ತಾನೆ. ಶ್ರೀರೋಹಸ್ಯ ಮಹತೋ ನೌರಿವ ಸ್ಥಿತ ವಿತತತ್ವಾತ್ತು ದೇಹಸ್ಯ ನ ಮಹೀಯಾತಿ ಸಂಪ್ಲವಂ. ಹೀಗೆ ದೇವತೆಗಳಿಂದ ಸ್ತುತನಾದ ಮಹಾವರಾಹ ಸ್ವಾಮಿ. ಅದಾದ್ಮೇಲೆ ದೇವತೆಗಳು ಕೂಡ ಅವನನ್ನ ಸ್ತುತಿ ಮಾಡಿದ್ದಾರೆ ಅನ್ನೋ ಅಂಶ ಮಧ್ಯದಲ್ಲಿ ಬಂದಿತ್ತು. ಭೂಮಿಯನ್ನ ಕಡಲ ಮೇಲೆ ಇರಿಸಿದ, ತೇಲುವಂತೆ ಮಾಡಿದ. ಇಲ್ಲಿ ಭೂಮಿ ಒಂದು ಸಣ್ಣ ದೋಣಿಯ ಹಾಗೆ ಕಾಣಿಸ್ತು. ಇಡೀ ಪ್ರಪಂಚದ ಮಧ್ಯದ ಮಹಾಪ್ರಳಯದಲ್ಲಿ ಭೂಮಿ ಒಂದು ದೋಣಿ. ಯಾಕೆಂದ್ರೆ ಉಳಿದ ಲೋಕಗಳಲ್ಲಿ ಜೀವಿ ವಾಸವಾಗಿದ್ರು ಅವನಿಗೇನು ಸಾಧನೆ ಮಾಡ್ಲಿಕ್ಕಾಗಲ್ಲ. ಭೂಮಿಗೆ ಬಂದಾಗ್ಲೇ ಅವನು ತಿಳ್ಕೊಳ್ಬೇಕು ಅನ್ನುವ ಹಠಕ್ಕೆ ಸರಿಯಾದ ಫಲ ಕಾಣ್ಲಿಕ್ಕೆ ಸಾಧ್ಯ. ಅದರಿಂದಾಗಿ ಯಾತಿ ಸಂಪ್ಲವಂ, ಈ ಭೂಮಿ ನೌರಿವ ತಸ್ಯೋಪರಿ ಜಲೋಘಸ್ಯ, ಇಂತಹ ಮಹಾಜಲದ ನಡುವೆ, ಪ್ರಳಯದ ನಡುವೆ ಭೂಮಿಯನ್ನ ಜೋಡಿಸಿದ್ರು. ಅದು ಹೇಗಿತ್ತು ಅಂದ್ರೆ ಪ್ರಳಯ ಜಲಧಿಯನ್ನ ದಾಟ್ಲಿಕ್ಕಿರುವಂತಹ ನೌಕೆಯಂತೆ ಕಾಣಿಸಿತು. ಸಮಾಜದಲ್ಲಿ ಇಂಥ ಶರೀರಕ್ಕೆ ಸ್ಥಾನಮಾನ ಪಡೆದು ಸಾಧನೆ ಮಾಡ್ಲಿಕ್ಕೆ ಆಗುದಿದ್ರೆ ಮನುಷ್ಯ ಶರೀರದಲ್ಲಿ ಮತ್ತು ಈ ಭೂಮಿಯಲ್ಲಿ ಮಾತ್ರ. ಇದರ ಆಚೆಗೆ ಇನ್ಯಾವುದೋ ಲೋಕದಲ್ಲಿ ನಾವು ಎಲ್ಲೇ ಹೇಗೆ ವೈರಸ್ ಆಗಿ ಇನ್ಯಾವುದೋ ರೀತಿಯಿಂದ ಹುಟ್ಟಿ ಅಥವಾ ಇನ್ನೇನ್ ಪಡೆದ್ರೂ ಕೂಡ ಮನುಷ್ಯನ ಶರೀರ ಬರುವುದು ಕೇವಲ ಭೂಮಿಯಲ್ಲಿ ಮಾತ್ರ. ಆದ್ರಿಂದ ಅಲ್ಲಿ ಸಾಧನೆ ಮಾಡಿದ ಹಾಗೆ ಉಳಿದ ಲೋಕ ಕಾಯಗಳಲ್ಲಿ ವಾಸ ಮಾಡಬಹುದು. ಪುಣ್ಯ ಅನುಭವಕ್ಕಾಗಿ ಮೋಕ್ಷಕ್ಕೆ ಹೋಗ್ತಾನೆ, ಪುಣ್ಯ ಅನುಭವಕ್ಕಾಗಿ ಮೇಲಿನ ದೇವತೆಗಳ ಸಾಲಿನಲ್ಲಿ ಹೋಗಿ ಸೇರ್ತಾನೆ, ಇದೆಲ್ಲ ಹೌದು. ಆದ್ರೆ ಅದು ಪರಿಪೂರ್ಣವಾದ ಸ್ಥಿತಿ ಅನ್ನುವುದನ್ನ ಭೂಮಿಯಿಂದ ಪಡೀತಾನೆ ಯಾವಾಗ ಅಂದ್ರೆ, ಭೂಮಿ ಅನ್ನೋದು ನಮಗೆ ಒಂದು ನೌಕೆ, ಇದು ಸಮಾಜದಿಂದ ನಾವು ಪಾರಾಗ್ಲಿಕ್ಕಿರುವಂತಹ ಒಂದೇ ಒಂದು ಅವಕಾಶ. ಈ ಭೂಮಿಯನ್ನ ಅಂದ್ರೆ ಈ ಶರೀರವನ್ನ, ಭೂಮಿ ಅಂದ್ರೆ ಈ ಶರೀರ, ಇದು ಮಹಿ, ಇದು ಭೌತಿಕವಾದ ಶರೀರ. ಭೌತಿಕ ಶರೀರವನ್ನ ಅರ್ಥ ಮಾಡಿಕೊಳ್ಳದೆ ಈಗ ಸಿಕ್ಕಿದ ಮನುಷ್ಯ ಜನ್ಮವನ್ನ ಅದನ್ನು ನಿರ್ಲಕ್ಷಿಸಿ ತಪ್ಪುಗಳ ಪರಂಪರೆಯನ್ನೇ ಮುಂದುವರೆಸಿ ಸಮರ್ಥಿಸಿಕೊಳ್ಳುವುದರಲ್ಲಿ ಯಾವ ಅರ್ಥವೂ ಇಲ್ಲ ಅನ್ನೋದನ್ನ ಈ ಪದ್ಯ ಹೇಳಿತು. ಮತ್ತೆ ಮುಂದಿನ ಸಾಲಿನಲ್ಲಿ ಏನು ಹೇಳ್ತಾರೆ ಅಂತ ನಾಳೆಯ ಚಿಂತನೆ ನೋಡು. ಶ್ರೀ ಹರಿಪ್ರಿಯತಾ ಶ್ರೀಕೃಷ್ಣಾರ್ಪಣಮಸ್ತು.